ದಾಸ್ತಾನುದಾರರ ಗೋದಾಮುಗಳಲ್ಲಿ ಯೂರಿಯಾ ಗೊಬ್ಬರ ಶೇಖರಣೆಯಾಗಿದ್ದು ಅವರು ಬ್ಲಾಕ್ನಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದಾಗಿ ರೈತರಿಗೆ ಗೊಬ್ಬರ ಸಿಗುತ್ತಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಆರೋಪಿಸಿದರು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಿರ್ಮಾಣಗೊಂಡ ನೂತನ ಗಣಪತಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಭಾನುವಾರ ಆಗಮಿಸಿದ್ದ ಅವರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಜಿಎಂ ಮಹಾಂತ ಶೆಟ್ಟರ, ಓಂಪ್ರಕಾಶ ಜೈನ್, ಪುಲಕೇಶಿ ಉಪನಾಳ, ಸಂಗಪ್ಪ ಹನಮಸಾಗರ, ಪ್ರಕಾಶ ಉಪನಾಳ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಈಗಾಗಲೇ
ಆ ಹೋಮಕ್ಕೆ ಹೆಸರು ನೋಂದಾಯಿಸಿದರು ಕೂತ್ಕೋಬೇಕಾಗಿರುತ್ತೆ.
ಏನು ಯೂರಿಯಾ ಗೊಬ್ಬರ ಬೇಡಿಕೆ ಇದೆ,
ಅದರದೆಲ್ಲ ಉಸ್ತುವಾರಿ ನಮ್ಮ ಕೊಟ್ಟಿಗೆ ಬಸ ರಾಜಣ್ಣನವರು ನೋಡ್ಕೊಂಡಿದ್ದಾರೆ.
ರಾಜ್ಯ ಸರ್ಕಾರ ಏನು ಕೇಳಿದೆ ಈಗಾಗಲೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಅವ್ರಿಗೆ ನಿಂತು ದಯಮಾಡಿ ದಂಪತಿಗಳು ಯಾರು ಫಸ್ಟ್ ಇರ್ತಾರೆ ಅವ್ರು ಕೂಡಿಸ್ಬೇಕು.
ಆದರೆ ಈ ಬಾರಿ ಹೆಚ್ಚು ಮಳೆ ಆಗಿದ್ದರಿಂದ, ಮೆಕ್ಕೆಜೋಳ ಪೀಕು ಹೆಚ್ಚಿರೋದ್ರಿಂದ, ವಿಸ್ತರಣೆ ಹೆಚ್ಚಾಗಿದ್ದರಿಂದ, ಅದು ಎರಡನೇ ಎರಡನೇ ಬಾರಿ ಮೂರನೇ ಬಾರಿ ಯೂರಿಯಾ ಗೊಬ್ಬರ ಹಾಕ್ತಾ ಇರೋದ್ರಿಂದ ಹೆಚ್ಚುವರಿ ಯೂರಿಯಾ ಗೊಬ್ಬರ ಬೇಕಂತ ಹೇಳಿದ್ದಾರೆ.
ಆ ದೇವರನ್ನ ಅಭಿಷೇಕ ಆಗಿದ್ದ ದೇವರನ್ನ ತೊಳಿಬೇಕು. ಒಂದು ಎಂಟತ್ತು ಹುಡುಗರು ಆ ದೇವರನ್ನ ತೆಗೆದು ತೊಳೆದು ಬಿಟ್ಟು ಅದನ್ನ ಅಲ್ಲಿ ನಿದ್ರಾ ದಿವಸಕ್ಕೆ, ಧಾನ್ಯ ದಿವಸಕ್ಕೆ ಹಾಕ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು.
ಪ್ರಶ್ನೆ ಇರೋದು, ಇರೋ ಇರೋ ಗೊಬ್ಬರವನ್ನು ಎಲ್ಲಿ ಅವಶ್ಯಕತೆ ಇದೆ ನೇರವಾಗಿ ರೈತರಿಗೆ ಮುಟ್ಟಿಸುವಂಥ ಕೆಲಸ ಇಲಾಖೆ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ. ದೊಡ್ಡ ದೊಡ್ಡ ದಾಸ್ತಾನು ಯಾರದೇ ಅವ್ರಿಗೆಲ್ಲ ಕೊಟ್ಟುಬಿಟ್ಟು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಅವ್ರು ಬ್ಲ್ಯಾಕಲ್ಲಿ ಮಾರುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಸಾಮಾನ್ಯ ರೈತರು, ಸಣ್ಣ ರೈತರಿಗೆ ಸಿಗ್ತಾ ಇಲ್ಲ. ಮೊದಲನೇದಾಗಿ ಇದ್ದ ಗೊಬ್ಬರವನ್ನು ಸರಿಯಾಗಿ ಹಂಚುವಂಥ ವ್ಯವಸ್ಥೆ ಕೃಷಿ ಇಲಾಖೆ ರಾಜ್ಯದಲ್ಲಿ ಕೃಷಿ ಸಚಿವರು ಮಾಡಬೇಕು. ಹೆಚ್ಚುವರಿ ಏನು ಬೇಡಿಕೆ ಇಟ್ಟಿದ್ದಾರೆ, ನಾನು ಸೋಮವಾರ ಹೋದ ತಕ್ಷಣ ಕೃಷಿ ಸಚಿವರಿಗೆ ಮಾತಾಡಿ, ಅಲ್ಲಿ ನಮ್ಮ ರಸಗೊಬ್ಬರ ಸಚಿವರಿಗೆ ಮಾತಾಡಿ ಹೆಚ್ಚುವರಿ ಬಿಡುಗಡೆ ಮಾಡಿಸೋದಕ್ಕೆಲ್ಲ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತೀವಿ.